ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಹೆಚ್ಚುವರಿಯಾದ ಪ್ರಶ್ನೆ. ಈಗ ಈ ಅಧ್ಯಾಯದಲ್ಲಿ ರಾಬರ್ಟ್ ಹೇಳಿದ ಮಾತುಗಳನ್ನು ತಿಳಿಯುವ ಜೊತೆಗೆ ಆ ಕಥೆಗಳನ್ನು ಸ್ವತಃ ಮತ್ತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಮಯವಾಗಿದೆ. ಸ್ವತಃ ಈ ಕೆಳಗೆ ಕೊಡಲಾದ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ ಮತ್ತು ಅವುಗಳಿಗೆ ನಿಮ್ಮ ಅಧ್ಯಯನ ಪೂರ್ಣ ಅಭಿವ್ಯಕ್ತಿಯ ಜೊತೆಗೆ ವಿಚಾರ ವಿಮರ್ಶೆಯನ್ನು ಮಾಡಿ ಮತ್ತು ನಿಮ್ಮ ಅಭಿವ್ಯಕ್ತಿಯಲ್ಲಿ ಪ್ರಾಮಾಣಿಕತೆ ಇರಲಿ. ನೀವೇನು ಉತ್ತರ ಕೊಡುವಿರುವುದು ನಿಮಗೆ ಇಷ್ಟವಿಲ್ಲದೇ ಇದ್ದರೆ ನೀವು ಬದಲಾಗಲು ತಯಾರಿದ್ದೀರಾ ಎಂಬುದನ್ನು ಸ್ವತಃ ಕೇಳಿಕೊಳ್ಳಿ. ನಿಮ್ಮ ವಿಚಾರಗಳನ್ನು ಮತ್ತು ಮಾನಸಿಕ ಅವಸ್ಥೆಯನ್ನು ಬದಲಿಸುವ ಸವಾಲನ್ನು ಸ್ವೀಕರಿಸಿ. ರಾಬರ್ಟ್ನ ಬಡ ಡ್ಯಾಡ್ನ ಹಣಕ್ಕೆ ಸಂಬಂಧಿಸಿದ ನೀತಿ ಎಷ್ಟು ಸಾಧುವಾಗಿದೆ? ರಾಬರ್ಟ್ನ ಶ್ರೀಮಂತ ಡ್ಯಾಡ್ ಹೇಳಿದರು, ನಿಜಕ್ಕೂ ಕಲಿಯುವಿಕೆ ಶಕ್ತಿ, ಹುಮ್ಮಸ್ಸು ಮತ್ತು ಧಗಧಿಸುವ ಇಚ್ಛೆಯ ಅಗತ್ಯವಿರುತ್ತದೆ ಅಂತ. ನಿಮಗೆ ಜೀವನದಲ್ಲಿ ಈ ಯಾವಾಗ ಸತ್ಯ ಸಾಬೀತಾಗಿದೆ? ಇದಕ್ಕೆ ಏನಾದರೂ ಉದಾಹರಣೆ ಇದೆಯೇ? ನೀವು ಎಂದಿಗೂ ಮರೆಯಲಾಗದ ಆ ಪಾಠ ಯಾವುದೇ ಮತ್ತು ಹಾಗೇಕೆ? 10 ಸೆಂಟ್ ಪ್ರತಿ ತಾಸಿಗೆ ಸಂಬಳ ಮತ್ತು ಪ್ರತಿ ತಾಸನ್ನು ಉಚಿತವಾಗಿ ಕೆಲಸ ಮಾಡುವ ತೀರ್ಮಾನ. ನೀವು ಕೂಡ ರಾಬರ್ಟ್ ಹಾಗೆಯೇ ಪ್ರತಿಕ್ರಿಯಿಸುತ್ತಿದ್ದೀರಿ? ಹೆಚ್ಚಿನ ಜನರನ್ನು ನೌಕರಿಯ ಕಡೆಗೆ ನೂಕುವುದು ಅದೇ ಭಯವೇ ಅಥವಾ ಬೇರೆ ಏನಾದರೂ ಘಟಕಗಳಿರಬಹುದೇ? ಹೆಚ್ಚು ಹಣ ಭಯವನ್ನು ಶಾಂತವಾಗಿಸಬಹುದು ಎನ್ನುವುದರ ಅದೇ ಯೋಚನೆಯ ಪ್ರಲೋಭನೆ ಶಕ್ತಿಶಾಲಿಯಾಗಿರುವುದರಿಂದ ಇರಬಹುದೇ? ನಿಮ್ಮ ಭಾವನೆಗಳಿಗೆ ಪ್ರತಿಕ್ರಿಯಿಸಿರುವಂತಹ ನಿಮ್ಮ ಜೀವನದ ಒಂದಾದರೂ ಉದಾಹರಣೆಯಿದ್ದರೆ ಅದ್ಯಾವುದು? ನೀವು ನಿಮ್ಮ ಭಾವನೆಯನ್ನು ವಿಮರ್ಶಿಸಿ ಎಚ್ಚರಗೊಂಡು ನಿಮ್ಮ ವಿಚಾರವನ್ನು ಆಯ್ಕೆ ಮಾಡಿಕೊಂಡಿದ್ದು ಯಾವ ಸಮಯದಲ್ಲಿ? ಭಯ ಮತ್ತು ಲೋಭಗಳನ್ನು ನಿಯಂತ್ರಿಸುವ ಭಾಗಗಳಿಗೆ ಯಾರು ಹೆಚ್ಚು ಸಂವೇದನಾಶೀಲರಾಗಿರುತ್ತಾರೆ, ಶ್ರೀಮಂತರೇ ಅಥವಾ ಬಡವರೇ? ನೀವು ಹಾಗೇಕೆ ಯೋಚಿಸುತ್ತೀರಿ? ತಾವು ಇಲಿಯೋಟದಲ್ಲಿ ಸಿಲುಕಿಕೊಂಡಿದ್ದೇವೆ ಎಂದು ಬಹುತೇಕ ಮಂದಿಗೆ ಅನಿಸುತ್ತದೆ ಎಂದು ನೀವು ಯೋಚಿಸುತ್ತೀರಿಯೇ? ನೋಡಿ ಫ್ರೆಂಡ್ಸ್, ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು ಅನ್ನೋದು ಫಸ್ಟು ನೀವು ಚೇಂಜ್ ಆಗಲೇಬೇಕು. ನೀವು ಯಾವಾಗಲೂ ನೀವು ಇದ್ದ ಸರ್ಕಿನಲ್ಲಿ ಇರೋಕ್ಕೆ ಹೋಗಬೇಡಿ. ಇವು ಮೋಟಿವೇಟ್ ಅನ್ನೋದು ಹೇಗೆ ಇರುತ್ತೆ ಅಂತಂದರೆ, ಏನೋ ಜಸ್ಟ್ ಒಂದು ಟೈಮ್ ಪಾಸ್ ಸಲುವಾಗಿ ಅಂತ ನೀವು ತಿಳ್ಕೊತೀರ. ನೋಡಿ, ಯಾವುದು ಸಿಂಪಲ್ ಆಗಿರುತ್ತೆ, ಯಾವುದು ಒಳ್ಳೇದಿರುತ್ತೆ, ಅದು ಯಾರೂ ಕೇಳೋದೇ ಇಲ್ಲ. ಯಾಕೆಂದರೆ ಅವರಿಗೆ ವೆರೈಟಿ ವೆರೈಟಿ ಬೇಕಾಗುತ್ತೆ. ಈ ಜನರೇಷನ್ನಲ್ಲಿ ಕೆಟ್ಟೋದನ್ನು ಬಹಳ ಆಗಿದೆ. ಸೊ ನೀವು ಬೆಳವಣಿಗೆ ಬೆಳಿಬೇಕು ಅಂದರೆ ಫಸ್ಟು ನಿಮ್ಮ ನಾಲೆಜನ್ನು ನೀವು ತಗೋಬೇಕಾಗುತ್ತೆ. ಆ ನಾಲೆಜ್ ಹೇಗೆ ತಗೋಬೇಕು ಅಂತಂದರೆ, ನೀವು ದೊಡ್ಡ ದೊಡ್ಡ ಮಾತುಗಳನ್ನು ಆಡಬೇಕು, ರಿಚ್ ಮ್ಯಾನ್ ಹತ್ರ ಕೂತ್ಕೊಳ್ಳಬೇಕು, ಬಿಸ್ನೆಸ್ ಮ್ಯಾನ್ ಅವ್ರು ಹೇಗೆ ಮಾಡುತ್ತಾರೆ ಹೇಗೆ ಎಲ್ಲ ಅವ್ರ ಹತ್ರ ಕುಂತಿದ್ದಾಗ ಅವೇ ನಾಲೆಜ್ ಬರುತ್ತೆ.
ನೋಡಿ, ಬುಕ್ಕುಗಳನ್ನು ಓದಬೇಕು. Rich Dad Poor Dad, so ಇಂಥ ದೊಡ್ಡ ದೊಡ್ಡ ಬುಕ್ಕುಗಳು ಓದಿದಾಗ ಮನಿ ಬಗ್ಗೆ ನಿಮ್ಮ ಆಲೋಚನೆ ಬರುತ್ತೆ, ಮನಿ ಹೇಗೆ ಸಂಪಾದನೆ ಮಾಡಬೇಕು ಅಂತ ನಿಮಗೆ ತಿಳುವಳಿಕೆ ಬರುತ್ತೆ. ಸೊ ನೀವು ಜಸ್ಟ್ ಟೈಮ್ ಪಾಸ್ ಸಲುವಾಗಿ ನೀವು ಮೊಬೈಲ್ ಯೂಸ್ ಮಾಡ್ತಾ ಇದ್ದರೆ ಆಗೋದಿಲ್ಲ. ಅರ್ಥ ಆಯ್ತಾ ಫ್ರೆಂಡ್ಸ್? ಇಲ್ಲಿಯವರೆಗೆ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.